ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಾನೀಗ ಯಾವ ಪ್ಲೇಸ್ಗೆ ಹೋಗ್ತಿದ್ದೀನಿ ಅಂತ ಬಹುಶಃ ನಿಮಗೆ ಗೊತ್ತಾಗಿದೆ, ತಮ್ಮನೇಲೆಲ್ಲ ತಿಳ್ಕೊಂಡಿದ್ದೀರಾ, ತುಂಬ ಖುಷಿ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಭೀಮೇಶ್ವರ ದೇವಸ್ಥಾನ ತುಂಬ ವಿಶೇಷವಾಗಿರ್ತಕ್ಕಂಥ, ತುಂಬ ಅರ್ಥಪೂರ್ಣವಾಗಿರ್ತಕ್ಕಂಥ ದೇವಸ್ಥಾನ. ಇದು ಸಾಗರದಿಂದ ಅಥವಾ ಜೋಗ್ ಫಾಲ್ಸ್ ನಿಯರ್ ಅಂತ ಹೇಳ್ಬೋದು. ಸಾಗರ ಸ್ವಲ್ಪ ದೂರ ಆಗುತ್ತೆ. ಜೋಗ ಜಲಪಾತ ಮತ್ತು ಕಾರ್ಗಲ್ಲಿಂದ 35 ಕಿಲೋಮೀಟ್ರು ಭಟ್ಕಳ ಹೋಗೋ ರೋಡಲ್ಲೇ ಸಿಗ್ತಾ ಇದೆ. ಸೊ ನಾನು ಮೈಕ್ ಇಲ್ಲಿ ವರ್ಕ್ ಆಗ್ತಾ ಇಲ್ಲ. ಸೊ ಮೈಕ್ ಆನ್ ಆಗಿಲ್ಲದ ಕಾರಣ ನಾನೀಗ ನಾನು ವಾಯ್ಸ್ ರೆಕಾರ್ಡ್ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ. ಸೊ ಜೋಗ ಜಲಪಾತ ಮತ್ತು ಕಾರ್ಗಲ್ಲಿಂದ 35 ಕಿಲೋಮೀಟ್ರ್ ಆಗುತ್ತೆ. ಸೊ 35 ಕಿಲೋಮೀಟ್ರು, ಇಲ್ಲಿಂದ ಮುಂದೆ ಒಂದು 25 ಕಿಲೋಮೀಟ್ರು ಭಟ್ಕಳ ರೋಡು. ಸೊ ಏನೋ ಹಾಗಾಗಿ ಅದರ ಮಧ್ಯದಲ್ಲಿ ಬರ್ತಕ್ಕಂಥ ಭೀಮೇಶ್ವರ ದೇವಸ್ಥಾನ ಮತ್ತು ಭೀಮೇಶ್ವರ ಫಾಲ್ಸ್. ಸೊ ತುಂಬ ವಿಶೇಷವಾಗಿದೆ. ಎಲ್ಲ ಕಡೆಯೂ ಫಾಲ್ಸ್ ಒಂದು ಕಡೆ ಇರುತ್ತೆ, ದೇವಸ್ಥಾನ ಮತ್ತೊಂದು ಕಡೆ ಇರುತ್ತೆ. ಸೊ ಕೆಲವೊಂದು ಕಡೆ ಕಲ್ಲತ್ಗಿರಿ ಫಾಲ್ಸ್ ಆಗಿರ್ಬೋದು, ಮತ್ತು ಹೊನ್ನಾಳಮ್ಮ ದೇವಸ್ಥಾನ ಫಾಲ್ಸು ಮತ್ತು ದೇವಸ್ಥಾನ. ಸೊ ಈ ರೀತಿ ತುಂಬ ಹತ್ತತ್ರ ಇರ್ತಕ್ಕಂಥ ದೇವಸ್ಥಾನ ಇದೆ. ಇಲ್ಲಿ ತುಂಬ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಸೊ ಪಾಂಡವರು ವನವಾಸಕ್ಕೆ ಹೋದಾಗ, ಪಾಂಡವರು ಅಜ್ಞಾತವಾಸಕ್ಕೆ ಇದ್ದಂಥ ಸಂದರ್ಭದಲ್ಲಿ ಈ ಕಾಡು ಪ್ರದೇಶದಲ್ಲಿ ಅವರ ಒಂದು ಸಂಚಾರ ಇರುತ್ತೆ. ಆ ಸಂದರ್ಭದಲ್ಲಿ ಅವರಲ್ಲಿ ಸ್ಟೇ ಆಗ್ತಾರೆ. ಯಾವುದು ಈ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಸ್ಟೇ ಆದಾಗ ಅವ್ರಿಗೆ ಯಾರಿಗೆ ನಮ್ಮ ಭೀಮನಿಗೆ ಏನಾಗುತ್ತೆ, ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಬೇಕಂತ ಹೇಳ್ಬಿಟ್ಟು ಆಜ್ಞೆ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಕಲ್ಲ ಎಲ್ಲ ಬಂಡೆಗಳಿಂದನೇ, ಅಂದರೆ ಬಂಡೆಗಳಿಂದ ಯಾವುದೇ ರೀತಿ ಶಿಲ್ಪಿಯಿಂದ ಕೆತ್ತನೆ ಮಾಡಿರ್ತಕ್ಕಂಥ ದೇವಸ್ಥಾನ ಅಲ್ಲ. ಬನ್ನಿ ಸ್ನೇಹಿತರೆ, ಮುಂದೆ ಇನ್ನೂ ತೋರಿಸ್ತೀನಿ. ಸೊ ಈಗ ನಮ್ಮ ಪ್ರಯಾಣ ಶುರುವಾಗ್ತಾ ಇದೆ. ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ಶಿಲ್ಪಿಯಿಂದ ಕಲ್ಲುಗಳಿಂದ ಕೆತ್ತನೆ ಮಾಡಿರ್ತಕ್ಕಂಥ ದೇವಸ್ಥಾನ ಇರುತ್ತಲ್ಲ, ಆ ರೀತಿ ಇಲ್ಲ. ಆ ಬೆಟ್ಟ ಗುಡ್ಡಗಳಲ್ಲೇ ಸಿಗ್ತಕ್ಕಂಥ ಕೆಲವೊಂದು ಕಲ್ಲುಗಳು ತಗೊಂಡು ಅಲ್ಲಿ ಈ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಭೀಮ ಮಾಡಿರ್ತಾರೆ. ಸೊ ಅದರ ಪಕ್ಕದಲ್ಲೇ ಸೊ ನಮಗೆ ಫಾಲ್ಸ್ ಸಿಗುತ್ತೆ, ಭೀಮೇಶ್ವರ ಫಾಲ್ಸ್ ಅಂತ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಅವ್ರಿಗೆ ನೀರಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಏನು ಮಾಡ್ತಾನೆ ಅರ್ಜುನ, ಬಾಣ ಬಿಟ್ಟಾಗ ಅಲ್ಲಿ ನೀರು ಚಿಮ್ಮುತ್ತೆ ಅಂತ ಇತಿಹಾಸ ಹೇಳ್ತಕ್ಕಂಥ ಒಂದು ಮಾಹಿತಿ ಸ್ನೇಹಿತರೆ. ಬನ್ನಿ ಈಗ ಹೋಗೋಣ. ಬಟ್ ಇಲ್ಲಿ ತುಂಬಾ ಟಫ್ ಇದೆ ರಸ್ತೆ, ತುಂಬಾ ಕಷ್ಟಕರವಾಗಿದೆ. ಬನ್ನಿ ಸ್ನೇಹಿತರೆ.
ನಮಸ್ತೆ ಸ್ನೇಹಿತರೆ, ಈಗ ನಾವು ವೀರೇಶ್ವರ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ತುಂಬ ಮಳೆ ಬರ್ತಾ ಇದೆ. ತುಂಬ ಮಳೆ ಬರ್ತಿರೋದ್ರಿಂದ ಏನಾಗ್ತದೆ, ಯಾವುದೇ ಕಾರು ಅಥವಾ ಬೈಕ್ ಇಲ್ಲಿಂದ ಹೋಗೋಕ್ಕಾಗಲ್ಲ, ತುಂಬ ಕಷ್ಟ ಇದೆ. ಸೊ ನಡ್ಕೊಂಡು ಹೋಗ್ಬೋದು. ಹೋದರೆ 2ರಿಂದ 2 ಕಿಲೋಮೀಟ್ರ್ ಆಗುತ್ತೆ. ಬಟ್ ಏನಪ್ಪ ಅಂದರೆ ತುಂಬ ಕಷ್ಟ ಇದೆ, ನಡ್ಕೊಂಡು ಹೋಗೋದು ತುಂಬ ಕಷ್ಟ ಇದೆ. ಜೀಪಲ್ಲಿ ಹೋದರೆ ಸೇಫ್ಟಿಗೆ ಹೋಗ್ಬಿಟ್ಟು ಸೇಫ್ಟಿಯಾಗಿ ಬರ್ಬೋದು. ಪರ್ ಪರ್ಸನ್ ಬಂದ್ಬಿಟ್ಟು ಎಷ್ಟು ಪರ್ ರೇಟು?
ಪರ್ ಹೆಡ್ ತಗೊಂತೀನಿ.
ಹಾಂ, ಕರ್ಕೊಂಡೋಗಿ ಕರ್ಕೊಂಬರೋದಕ್ಕೆ 150 ತೊಗೊತಿದ್ದಾರೆ. ಓಕೆ, ಬಟ್
ಅಂದ್ರೆ ಮಿನಿಮಮ್ 7 ಮೆಂಬರ್ಸ್.
ನೋಡಿ ರಸ್ತೆಗಳೆಲ್ಲ ಯಾವ ರೀತಿ ಇದೆ ಅಂತಂದರೆ ಕಾಡು ಪ್ರದೇಶ, ಓಕೆನಾ? ಬೆಟ್ಟ ಗುಡ್ಡಗಳ ಮಧ್ಯೆ ಇರತಕ್ಕಂಥ ಒಂದು ಪುಣ್ಯಕ್ಷೇತ್ರ,
ಗುಡ್ಡಗಾಡು ಪ್ರದೇಶ.
ಗುಡ್ಡಗಾಡು ಪ್ರದೇಶ ಅಂತಲೇ ಹೇಳ್ಬೋದು. ನೋಡಿ ರಸ್ತೆಗಳೆಲ್ಲ ತುಂಬಾ ಮಳೆ ಬಂದರೆ ಈ ರೀತಿ ಇರುತ್ತೆ. ಹಾಗಾಗಿ ಯಾವುದೇ ಕಾರು ಬೈಕು ಬರೋಕ್ಕಾಗಲ್ಲ, ತುಂಬ ವೆಹಿಕಲ್ಗಳೆಲ್ಲ ಸ್ಕಿಡ್ ಆಗುತ್ತೆ. ಈ ರೀತಿ ಇರ್ತಕ್ಕಂಥ ರಸ್ತೆ ಇದೆ. ಹಾಗಾಗಿ ನೀವು ತುಂಬ ಸೇಫ್ಟಿ ಅಂತ ಹೇಳಿದ್ರೆ ತುಂಬ ಬೆಟರ್ ಇರ್ತಕ್ಕಂಥ ಜೀಪುಗಳಲ್ಲಿ ಬಂದರೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ತಪ್ಪದೆ ಯಾರೇ ಬಂದ್ರೂ ಈ ಒಂದು ಸಮಯ ಸಂದರ್ಭ ನೋಡ್ಕೊಂಡು ಮಳೆಗಾಲದಲ್ಲಿ ನೋಡಿ ಗಾಡಿ ಎಲ್ಲ ಆ ಕಡೆ ಈ ಕಡೆ ಪಲ್ಟಿ ಉಲ್ಟಾ ಪಲ್ಟಿ ಆಗುತ್ತೆ, ಆ ಥರ ಇದೆ. ಹಾಗಾಗಿ ತುಂಬ ಹುಷಾರಾಗಿ ಬರಬೇಕು. ಸೊ ಇವ್ರಿಗೆ ತುಂಬ ಅಭ್ಯಾಸ ಆಗಿರೋದ್ರಿಂದ ಇವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ತುಂಬ ನೀಟಾಗಿ ಚೆನ್ನಾಗಿ ಡ್ರೈವ್ ಮಾಡ್ತಾರೆ. ಹಾಗಾಗಿ ತುಂಬ ಸೇಫ್ಟಿಯಾಗಿ ಬನ್ನಿ. ನೋಡಿ
ಶೆಟ್ಟಿಹಳ್ಳಿ ರೋಡ್ ಐತೆ ಈಗ.
ಹಿಂಗೆ
ನಾವು ಹೊಗರಕಾಂಗಿರಿಗೆ ಹೋಗಿದ್ವಿ.
ಮುಂದಕ್ಕೆ
ಡ್ರೈವರ್.
ನೀನ್ ಬುಲರ್ ಹೊಡಿಯ ನಿಲ್ಲಸಿ.
ನಮ್ದು ಎಲ್ಲೂ ಹೋಗಲ್ಲಪ್ಪ.
ಯಾವ್ದನ
ಹೋಗಲ್ಲ, ಬೊಲೆರೋ ಹೋಗುತ್ತಾ? ಹೋಗಲ್ಲ.
ನಮ್ಮ ಕೈಯಲ್ಲಿ ಕೊಟ್ರೆ ನೋಡ್ರಿ, ಯಾವ ಗಾಡಿ ಬೇಕಾದ್ರು
ಡ್ರೈವರ್ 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 ಮೇಲೆ ಡಿಪೆಂಡ್ ಅನ್ಸುತ್ತೆ.
ಎಂತ ಗಾಡಿ ಇರ್ಲಿ ಮೇಲ್ ತಂದು ಕೊಡೋ ಜವಾಬ್ದಾರಿ ನಮ್ದು.
ಹೌದಾ?
ಆದ್ರೆ ಗಾಡಿ ಕಂಡೀಷನ್ ಕೇಳಬಾರ್ದು, ಸೇಫ್ಟಿ ಕೇಳಬಾರ್ದು.
ಹೇಳು. ಪಂಪು ಹೋಗ್ಬೋದು, ಗೇರ್ ಬಾಕ್ಸ್ ಹೋಗ್ಬೋದು.
ಇವರೆಲ್ಲ ಪಾದಯಾತ್ರೆ ಮಾಡ್ತಿದ್ದಾರೆ.
ನೋಡಿ ಹೆಣ್ಮಕ್ಳೆಲ್ಲ ನಡ್ಕೊಂಡ್ ಬರ್ತಾ ಇದಾರೆ.
2.5 ಕಿಲೋಮೀಟರ್ ನಡಿಬೇಕು, ಬಟ್ ತುಂಬ ಕಷ್ಟ ಇದೆ. ಆದ್ರೂ
ಅಲ್ಲಿ ಮಧ್ಯದಲ್ಲಿ ಒಂದು ಫಾಲ್ಸ್ ಇದೆ, ಅದು ನವೆಂಬರ್ ಡಿಸೆಂಬರ್ ಅಲ್ಲಿ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ.
ಹಂಗೆ ಹೊಡೀರಿ, ಟ್ರೆಕ್ಕಿಂಗ್ ಇರುತ್ತಾ?
ಹಾ, ಟ್ರೆಕ್ಕಿಂಗ್ ಇರುತ್ತೆ ನವೆಂಬರ್ ಡಿಸೆಂಬರ್ ಅಲ್ಲಿ.
ಈಗ ಒಂದು ನಿಮಗೆ ಫಾಲ್ಸ್ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅದು ಇಲ್ಲ, ಇಲ್ಲೇ ಭೀಮೇಶ್ವರ ಹತ್ರ ಇರ್ತಕ್ಕಂಥ ಒಂದು ಫಾಲ್ಸು. ಬಟ್ ಅದು ಈ ಸಂದರ್ಭದಲ್ಲಿ ತುಂಬ ಕಷ್ಟ ಇದೆ, ಜಿಗಣೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ಅಲ್ಲಿ ಟ್ರೆಕ್ಕಿಂಗ್ ಹೋಗೋ ಒಂದು ವ್ಯವಸ್ಥೆ ಇರುತ್ತೆ. ಯಾವ್ದು ಸೂಕ್ತ ಟೈಮು?
ಇದು ನಾವು ಬೈಕ್ ನಮ್ದು ಓನ್ ಬೈಕ್, ನೀವು ಹೋಗ್ಬೋದಾ ನಮ್ಮ ಬೈಕಲ್ಲಿ?
ಯಾವುದು ಬೆಸ್ಟ್ ಟೈಮ್ ಯಾವ್ದು ಅಲ್ಲಿಗೆ ಟ್ರೆಕ್ಕಿಂಗ್ ಹೋಗೋಕೆ?
November, December.
November ಡಿಸೆಂಬರಲ್ಲಿ ಟ್ರೆಕ್ಕಿಂಗ್ ಹೋಗೋದು. ಈಗ ಇಲ್ಲಿ ರಸ್ತೆ ನೋಡಿ ಹೇಗಿದೆ ಅಂದರೆ, ಕಾರು ಬೈಕು ಯಾವ ಕಾರಣಕ್ಕೂ ಇಲ್ಲಿಂದ ಬರೋಕ್ಕಾಗಲ್ಲ, ಅಷ್ಟೊಂದು ತುಂಬ ಕಷ್ಟ ಇದೆ.
ಹಿಂದೆ ಇದೀವಿ. ರೋಡ್ ಚೆನ್ನಾಗೈತಿ.
ಅಲ್ಲ, ಅವ್ರು ಬಿಡಿಸಿಲ್ಲ ಅಂತ.
ಚೆನ್ನಾಗಿದೆ ಮಾತ್ರ, ಈ ತರ ಇಲ್ಲ. ಮೊಬೈಲ್ ಬೀಳಲ್ಲ ಅದು ಬಿಟ್ಟು ಬಿಟ್ಬಿಟ್ಟು.
ಆನ್ ಮಾಡಿ.
ತುಂಬಾ ಕಡಿದಾದ ಪ್ರದೇಶ ನೋಡಿ. ಇಲ್ಲಿ ನಮ್ಮ ಜೀಪು ಹೇಗೆ ಅಲ್ಲಾಡ್ತಿದೆ ನೋಡಿ. ಈ ಎರಡು ಬಂಡೆ ನಮ್ಮ ಜೀಪು ಒಳ್ಳೆ ಹಾವು ಸುರಂಗದೊಳಗೆ ಹೋದಂಗೆ ತುಂಬಾ
ಇಲ್ಲ, ಮಾತಾಡಿ, ಚೆನ್ನಾಗಿ ಮಾತಾಡ್ತೀರಾ.
ಕಷ್ಟಕರವಾದ ಜಾಗ, ತುಂಬಾ ದುರ್ಬಲವಾದ ಕಡಿದಾದ ಪ್ರದೇಶ. ಇಲ್ಲಿ ಮಳೆಗಾಲದಲ್ಲಿ ಜಿಗಣೆಗಳ ಜಾಸ್ತಿ.
ನಮಸ್ತೆ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಮಳೆ ತುಂಬ ಧಾರಾಕಾರವಾಗಿ ಬರ್ತಕ್ಕಂಥ ಮಳೆಯಲ್ಲಿ ನಮ್ಮ ಮೈಕೆಲ್ಲ ಹಾಳಾಗ್ಬಿಟ್ಟಿತ್ತು. ಮೈಕೆಲ್ಲ ನೆಂದೋಗ್ಬಿಟ್ಟು ಅದು ನಮಗೆ ಗೊತ್ತೇ ಇರಲಿಲ್ಲ ಅದು ಮೈಕ್ ವರ್ಕ್ ಆಗ್ತಿದೆ ಇಲ್ಲ ಅಂತ. ಹಾಗಾಗಿ ಅಲ್ಲಿ ಮಾತಾಡ್ತಕ್ಕಂಥ ಯಾವುದೇ ರೀತಿ ಮಾತುಗಳು ರೆಕಾರ್ಡ್ ಆಗಿಲ್ಲ. ಸೊ ಅಲ್ಲಿ ನಮ್ಮ ಜೊತೆಗೆ ಬರ್ತಕ್ಕಂಥ ಪ್ರಯಾಣಿಕರು ಎಲ್ಲ ವಯಸ್ಸಿನ ವರ್ಗದವರು ಇದ್ದರು. ಅಂದರೆ ಆ ಒಂದು ಸ್ಥಳ ನೋಡೋಕ್ಕೆ ತುಂಬ ಕಾತುರದಿಂದ ಕಾಯ್ತಾಯಿದ್ರು. ನಾನು ಸಹ ಕಾಯ್ತಾಯಿದ್ದೆ. ಕಾರಣ ಏನಪ್ಪ ಅಂತೇಳಿದ್ರೆ, ಅದ್ಭುತವಾದ ಪ್ಲೇಸು. ತುಂಬಾ ಹೇಳದೆ ತುಂಬ ಜನಗಳು ಹೇಳ್ತಾಯಿದ್ರು. ಹೇಳ್ದಾಗೇ ನಮಗೊಂದು ರೀತಿ ಆ ಒಂದು ಮೈ ರೋಮಾಂಚನ ಆಗ್ತಾಯಿತ್ತು. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಸ್ಥಳ ಅಂತ ನಮಗೆ ಮಾಹಿತಿ ಸಿಕ್ತು. ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಬಂದಿರತಕ್ಕಂಥವ್ರು ಹೇಳಿದ್ರು, ಸರ್ ನಮಗೆಲ್ಲ 50 ವರ್ಷ ಆಗಿದೆ, 55 ವರ್ಷ ಆಗಿದೆ, 60 ವರ್ಷ ಆಗಿದೆ, ಆದರೂ ನಾವು ಇಷ್ಟು ವರ್ಷ ಆದರೂ ನಾವು ಬಂದಿರಲಿಲ್ಲ, ಕಾರಣ ನಮಗೆ ಮಾಹಿತಿ ಕೊರತೆ. ಸೊ ತುಂಬ ಸರಿ ಜೋಗ್ ಫಾಲ್ಸ್ಗೆ ಬಂದಿದ್ದೀವಿ, ಲಿಂಗನಮಕ್ಕಿಗೆ ಬಂದಿದ್ದೀವಿ, ಸಿಗಂದೂರಿಗೆ ಬಂದಿದ್ದೀವಿ. ಹಾಗಾಗಿ ಈ ಪ್ಲೇಸು ಈ ರೀತಿ ತುಂಬ ಅದ್ಭುತವಾಗಿದೆ ಅಂತ ನಮಗೆ ಮಾಹಿತಿ ಇರಲಿಲ್ಲ. ಈಗ ನಮಗೆ ಸಿಕ್ಕಿರೋ ಮಾಹಿತಿಯಿಂದ ಬರಬೇಕಾಗಿತ್ತು. ಬಟ್ ಮಳೆಯಲ್ಲೇ ಬರಬೇಕಂತ ಅನಿಸ್ಬಿಟ್ಟಿತ್ತು. ತುಂಬ ಮಳೆ ಬರ್ತಾಯಿದೆ, ಆದರೂ ನೋಡೋಕೆ ಒಂಥರ ಖುಷಿ, ಹೆಮ್ಮೆ ಇದೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಪರಿಸರ ವಾತಾವರಣ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ನಿಜವಾಗ್ಲೂ ಸ್ನೇಹಿತರೆ ರೋಮಾಂಚನ ಆಗುತ್ತೆ.
ಸೊ ಈಗ ನಾವು ಭೀಮೇಶ್ವರದ ಸಮೀಪ ಬಂದಿದ್ದೀವಿ. ಮೇನ್ ರೋಡಿಂದ 2ರಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ರೋಡ್ ಮಾತ್ರ ತುಂಬಾ ವರಸ್ಟಾಗಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಗುಡ್ಡಗಾಡು ಪ್ರದೇಶ, ಅಲ್ಲಿ ಯಾವುದೇ ರೀತಿ ರಸ್ತೆ ಮಾಡೋಕ್ಕಾಗಲ್ಲ, ಅದಕ್ಕೆ ಯಾವುದೇ ರೀತಿಯ ವ್ಯವಸ್ಥೆಗಳು ಸಿಗೋಕ್ಕಾಗಲ್ಲ. ಸೊ ಅದ್ರ ತಪ್ಪಂತ ನಾವು ಹೇಳೋಕ್ಕಾಗ್ತಾಯಿಲ್ಲ. ಕಾರಣ ಅಲ್ಲಿ ಮಳೆ ಬರ್ತಕ್ಕಂಥ ಪ್ರದೇಶ, ತುಂಬಾ ಮಳೆ ಇರುತ್ತೆ ಮತ್ತು ಅಲ್ಲಿ ಯಾವುದೇ ರೀತಿ ರಸ್ತೆಗಳು ಮಾಡೋಕ್ಕೆ ಅಷ್ಟೊಂದು ಅನುಕೂಲ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಸರ್ಕಾರ ಎಚ್ಚೆತ್ಕೊಂಡು ಇದಕ್ಕೇನಾದರೂ ರಸ್ತೆ ಮಾಡೋ ಅವಕಾಶ ಸಿಕ್ಕರೆ ಖಂಡಿತ ತುಂಬ ಒಳ್ಳೆ.